ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಚುನಾವಣೆ ಮುಗ್ದಿದೆ, ರಿಸಲ್ಟ್ಗೆ ಇನ್ನೇನು ಹತ್ತಿರಕ್ಕೆ ಬಂದಿದ್ದೇವೆ, ಸ್ವಲ್ಪವೇ ದಿನ ಟೈಮ್ ಇದೆ. ಆದ್ರೆ ಬೆಂಗಳೂರು ಗ್ರಾಮಾಂತರ ಮತ್ತೆ ಮಂಡ್ಯ ಈ ಎರಡು ಕ್ಷೇತ್ರಗಳು ಅತ್ಯಂತ ಏನು ಹೆಚ್ಚು ಚರ್ಚೆಗೊಳಗಾಗ್ತಾ ಇದ್ದಾವೆ. ಹೆಚ್ಚು ಜನ ಈ ಎರಡು ಕ್ಷೇತ್ರಗಳನ್ನ ಹಿಡಿದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಯಾರು ಗೆಲ್ತಾರೆ ಇಲ್ಲಿ? ಏಕೆಂದ್ರೆ ಇಬ್ಬರು ಘಟಾನುಘಟಿಗಳು ಸ್ಪರ್ಧಿಸಿರ್ತಕ್ಕಂಥ ಕ್ಷೇತ್ರ. ಒಂದ್ ಕಡೆ ಮಾಜಿ ಮುಖ್ಯಮಂತ್ರಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡಿದ್ರೆ, ಮತ್ತೊಂದ್ ಕಡೆ ಕೆಪಿಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಈ ಎರಡು ಕ್ಷೇತ್ರಗಳು ಕೂಡ ಈ ಬಾರಿ ಅತ್ಯಂತ ರಣರೋಚಕ ಘಟ್ಟವನ್ನು ತಲುಪ್ತವೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಮಂಡ್ಯದ ಬಗ್ಗೆ ನಾವು ಮಾತನಾಡೋದಾದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಗೆಲ್ತಾರ ಇಲ್ವಾ ಅಂತ ಹೇಳೋದು ಅಷ್ಟು ಸುಲಭ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಈ ಕ್ಷೇತ್ರದಲ್ಲಿ ಫೋಟೋ ಫಿನಿಶ್ ಅಲ್ಲಿ ಫೋಟೋ ಫಿನಿಶ್ ಫಲಿತಾಂಶ ಬರುತ್ತೆ. ಯಾರೇ ಗೆದ್ರು ಕೂಡ ನೆಕ್ ಟು ನೆಕ್ ಫೈಟ್ ಆಗುತ್ತೆ. ಇಲ್ಲಿ ಜಡ್ಜ್ ಮಾಡೋದೇ ಕಷ್ಟ. ಆರಂಭದಲ್ಲಂತೂ ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ, ಕುಮಾರಸ್ವಾಮಿ ಗೆದ್ದಾಯ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ನಂತರ ದಿನಗಳಲ್ಲಿ ನಂತರ ದಿನಗಳಲ್ಲಿ ಇದು ಏನು ಎಲ್ಲ ಅಂಕಿಅಂಶಗಳು ಹೊರಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ವು, ಎಲ್ಲ ಬೂತ್ ಇದರಿಂದ ಅಂಕಿಅಂಶಗಳು ಹೊರಗಡೆ ಬಂದ್ವು, ಆಗ ಬೂತ್ ಏಜೆಂಟ್ಗಳು ಅಂಕಿಅಂಶವನ್ನು ಕೊಡ್ತಾ ಬಂದ್ರು. ಅಲ್ಲಿಂದ ಮುಂದಕ್ಕೆ ಇಬ್ಬರಿಗೂ ಟೆನ್ಷನ್, ಯಾರು ಬೇಕಾದ್ರೂ ಗೆಲ್ಬಹುದು, ಕುಮಾರಸ್ವಾಮಿ ಕೂಡ ಗೆದ್ದೇ ಗೆಲ್ತೀನಿ ಅಂತ ಆರಾಮಾಗಿ ಕೂರುವಂತಿಲ್ಲ. ಆ ರೀತಿ ಒಂದ್ ರೀತಿ ಅಂಟು ಸುಟ್ಟು ಬೆಕ್ಕಿನ ರೀತಿ ಕ್ಯಾಂಡಿಡೇಟ್ಗಳು ಒಡ್ಡಾಡುವಂತ ಸ್ಥಿತಿಯಲ್ಲಿ ಈ ಫಲಿತಾಂಶಗಳಿದಾವೆ ನಿಜವಾಗ್ಲೂ ಮಂಡ್ಯದಲ್ಲಿ. ಕಾರಣ ಏನಂದ್ರೆ, ಮಂಡ್ಯದಲ್ಲಿ ಜನ ಈ ಬಾರಿ ಯಾರಿಗೆ ವೋಟ್ ಕೊಟ್ಟಿದ್ದಾರೆ ಅಂತ ಇದನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ಯಾವುದೇ ಅನಲೈಸ್ ಮಾಡ್ಲಿ, ಯಾವುದೇ ಸಂಸ್ಥೆಗಳು ಅನಲೈಸ್ ಮಾಡ್ಲಿ, ಎಲ್ಲ ಸಂಸ್ಥೆಗಳು ಮುಂದಿರ್ತಕ್ಕಂಥದ್ದು ಮಂಡ್ಯ ಫೋಟೋ ಫಿನಿಶ್ ನಿಖರವಾಗಿ ಹೇಳ್ತಿದ್ದಾರೆ. ಇಲ್ಲಿ ಫಲಿತಾಂಶ ಅತ್ಯಂತ ನಿಖರವಾಗಿ ಬರುತ್ತೆ, ಯಾರೇ ಗೆದ್ರು ಕೂಡ ಅತ್ಯಂತ ಕಡಿಮೆ ಮೊತ್ತದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳ್ತಾ ಇದ್ರು ಕೂಡ ಕುಮಾರಸ್ವಾಮಿಯ ಪರ ಒಲವನ್ನ ತೋರಿಸ್ತಾ ಇದ್ದಾರೆ. ಬಹು ಕುಮಾರಸ್ವಾಮಿ ಗೆಲ್ತಾರೆ, ಒಂದು ಓಟಲ್ಲಾದ್ರೂ ಕುಮಾರಸ್ವಾಮಿ ಗೆಲ್ತಾರೆ ಅಂತ ಹೇಳ್ತಿದ್ದಾರೆ ಹೊರತು ಇಲ್ಲಿ ಆ ಅತಿ ಹೆಚ್ಚು ಲೀಡಲ್ಲಿ, ಅತಿ ಹೆಚ್ಚು ಒಂದ್ ಲಕ್ಷ, ಒಂದೂವರೆ ಲಕ್ಷ, ಐವತ್ ಸಾವಿರ ಈ ತರ ಲೀಡಲ್ಲಿ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಗೆಲುವು ಸಾಧ್ಯ ಇಲ್ಲ. ಒಂದು ವೇಳೆ ಕಾಂಗ್ರೆಸ್ ದುರದೃಷ್ಟವಶಾತ್ ಗೆದ್ರು ಕೂಡ ಅಚ್ಚರಿಯನ್ನ ಪಡ್ಬೇಕಾಗಿಲ್ಲ ಅಂತ ಕೂಡ ಕೆಲವರು ಹೇಳ್ತಾರೆ. ಕೆಲವರು ಕುಮಾರಸ್ವಾಮಿ ಗೆಲ್ತಾರೆ ಅಂತ ಹೇಳಿದ್ರೆ, ಮತ್ತೆ ಕೆಲವರು ಇಲ್ಲ ಸ್ಟಾರ್ ಚಂದ್ರು ಅವರು ಕೂಡ ಇಲ್ಲಿ ಫೈಟ್ ಕೊಡ್ತಿದ್ದಾರೆ, ಇವರು ಕೂಡ ಗೆದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಹೆಚ್ಚು ಕಾಂಗ್ರೆಸ್ ಶಾಸಕರಿದ್ದಾರೆ, ಎಲ್ಲ ಶಾಸಕರು ಒಂದಾಗಿ ಕೆಲಸವನ್ನ ಮಾಡಿದ್ದಾರೆ. ಸೊ ಅಧಿಕಾರ ಇರುವ ಪಕ್ಷದ ಕಡೆಗೆ ಅಂತ ಹೇಳಿ ಒಂದ್ ವೇಳೆ ಓಟನ್ನ ಕೊಟ್ರೆ, ಶಾಸಕರನ್ನ ನೋಡಿ ಓಟನ್ನ ಓಟನ್ನ ಹಾಕಿದ್ರೆ ಜನ ಶಾಸಕರ ಪರವಾಗಿ ಓಟನ್ನ ಹಾಕಿದ್ರೆ ಗೆದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಜೊತೆಗೆ ಅಹಿಂದ ಮತಗಳು ಕಾಂಗ್ರೆಸ್ ಪರವಾಗಿ ಬಂದು ಹೆಚ್ಚು ಅಹಿಂದ ಮತಗಳು ಅಂದ್ರೆ ಅಲ್ಪಸಂಖ್ಯಾತರಂತೂ ಜೆಡಿಎಸ್ಗೆ ಬಾರಿ ಓಟ್ ಹಾಕಲ್ಲ, ಇನ್ನ ಕುರುಬ ಸಮುದಾಯದ ಮತಗಳಲ್ಲಿ ಹೋಗಲ್ಲ. ಕುಮಾರಸ್ವಾಮಿ ಗೆಲುವಿಗಿರ್ತಕ್ಕಂಥದ್ದು ಒಕ್ಕಲಿಗ ಮತ್ತೆ ಲಿಂಗಾಯತ ಮತಗಳು. ಒಕ್ಕಲಿಗರು ಲಿಂಗಾಯತರು ಏನ್ ಓಟ್ ಹಾಕಿದ್ದಾರೆ ಆ ಓಟಷ್ಟೇ ಕುಮಾರಸ್ವಾಮಿ ಗೆಲುವಿಗೆ ಮುನ್ನುಡಿಯನ್ನ ಬರಿಬಹುದು. ಆದ್ರೆ ಒಂದ್ ವೇಳೆ ಏನಾದ್ರೂ ಅಹಿಂದ ಮತಗಳು ಕುಮಾರಸ್ವಾಮಿ ಕ್ಯಾಚ್ ಮಾಡಿದ್ರೆ, ಅಹಿಂದ ಮತಗಳನ್ನ ಕುಮಾರಸ್ವಾಮಿ ಅವರಲ್ವಾ ಇವರು, ಕುಮಾರಸ್ವಾಮಿ ನಮ್ಮ ಲೀಡ್ರು ಅನ್ನುವ ಕಾರಣಕ್ಕೆ ಕೆಲವರು ಅಲ್ಪಸಂಖ್ಯಾತರು ಅಲ್ಲಿಗೆ ಓಟನ್ನು ಕೊಟ್ಟು, ಆ ಮತ್ತೆ ದ ದಲಿತರು, ಹಿಂದುಳಿದವರು, ಕುರುಬರು ಇವರೆಲ್ಲರೂ ಕೂಡ ಅಲ್ಲಿಗೆ ಮತವನ್ನು ಹಾಕಿದ್ರೆ ಕುಮಾರಸ್ವಾಮಿ ಸುಲಭವಾಗಿ ಗೆಲ್ತಾರೆ. ಇಲ್ಲ ಒಂದ್ ವೇಳೆ ಕೇವಲ ಒಕ್ಕಲಿಗರ ಮತವನ್ನ ಮಾತ್ರ ನಂಚ್ಕೊಂಡಿದ್ದು ಎಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಏನಾದ್ರು ಒಕ್ಕಲಿಗರು ಲಿಂಗಾಯತರಿಗೆ ಓಟನ್ನ ಕೊಟ್ರೆ ಕುಮಾರಸ್ವಾಮಿ ಗೆಲುವು ಅಷ್ಟು ಕಷ್ಟ ಇಲ್ಲ ಅಂತ ಹೇಳ್ತಾ ಇದೆ ಒಂದ್ ಕಡೆ. ಮತ್ತೊಂದ್ ಕಡೆ ನಾವು ಬೆಂಗಳೂರು ಗ್ರಾಮಾಂತರಕ್ಕೆ ಹೋದ್ರೆ ಬೆಂಗಳೂರು ಗ್ರಾಮಾಂತರವು ಕೂಡ ಆರಂಭದಲ್ಲಿ ಮಂಜು ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಕ್ಷೇತ್ರ ಇತ್ತು ಅಂತ ಹೇಳಲಾಗ್ತಾ ಇದೆ. ಮಂಜುನಾಥ್ ಅವರೇ ಗೆಲ್ತಾರೆ ಅನ್ನೋ ಒಂದು ಇದರಲ್ಲಿ ಬೆಟ್ಟಿಂಗ್ ನಡೀತಾ ಇದ್ವು. ಆದ್ರೆ ಯಾವಾಗ ಚುನಾವಣೆ ಮುಗಿಯೋ ಹಂತಕ್ಕೆ ಬಂತು ಅಲ್ಲಿಂದ ಚುನಾವಣೆ ಟರ್ನ್ ತಗತು. D K she D K Suresh ಪರವಾಗಿ ಡಿ ಕೆ ಸುರೇಶ್ ಪರವಾಗಿ ಚುನಾವಣಾ ಅಖಾಡ ಬದಲಾಯಿತು ಅಂತ ಹೇಳಲಾಗ್ತಾ ಇದೆ. ಬಟ್ ಅಷ್ಟು ಸುಲಭ ಅಲ್ಲ ಡಿ ಕೆ ಸುರೇಶ್ ಅವರು ಅಷ್ಟು ಸುಲಭದಲ್ಲಿ ಗೆಲ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿ ಡಿ ಕೆ ಸುರೇಶ್ ಅವರಿಗೆ ತುಂಬಾನೇ ಫೈಟ್ ಕೊಟ್ಟಿದ್ದಾರೆ. ನಾಲ್ಕು ಬೆಂಗಳೂರು ನಗರದ ನಾಲ್ಕು ಕ್ಷೇತ್ರ ಇದ್ದಾವೆ. ಈ ನಾಲ್ಕು ಕ್ಷೇತ್ರ ಸುರೇಶ್ ಅವ್ರಿಗೆ ಬಾರಿ ಕೈ ಕೊಡೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರು ನಗರದ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಆ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಕೂಡ ಸುರೇಶ್ ಅವರಿಗೆ ಒಂದ್ ವೇಳೆ ಕೈ ಕೊಟ್ರೆ, ಒಂದ್ ವೇಳೆ ಆ ನಾಲ್ಕು ಕ್ಷೇತ್ರಗಳಲ್ಲಿ ಮಂಜುನಾಥ್ ಪರವಾಗಿ ಓಟ್ ಆದ್ರೆ ಸುರೇಶ್ ಅವರಿಗೆ ತುಂಬಾ ಕಷ್ಟ. ಜೊತೆಗೆ ಗ್ರಾಮಾಂತರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದ್ ವೇಳೆ ಸುರೇಶ್ ವಿರುದ್ಧ ಏನಾದ್ರೂ ಓಟ್ ಬಿದ್ರೆ ನಿಜವಾಗ್ಲೂ ಸುರೇಶ್ ಗೆಲುವು ಕಷ್ಟ ಆಗುತ್ತೆ. ಹಾಗಂದ ಮಾತ್ರಕ್ಕೆ ಮಂಜುನಾಥ್ ಅವ್ರು ಗೆದ್ದೇ ಗೆಲ್ತಾರೆ ಅಂತಲ್ಲ, ಯಾಕೆಂದ್ರೆ ಈಗಲೂ ಕೂಡ ಅದು ಕಾಂಗ್ರೆಸ್ ಕೈಯಲ್ಲೇ ಇದೆ ಕ್ಷೇತ್ರ, ಸುರೇಶ್ ಅವರು ಗೆಲ್ತಾರೆ ಅಂತಲೇ ಹೇಳಲಾಗ್ತಾ ಇದೆ. ಬಹುತೇಕ ಒಂದು ಓಟಲಾದ್ರೂ ಸುರೇಶ್ ಗೆಲ್ತಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಈ ಒಂದು ಕ್ಷೇತ್ರದಲ್ಲಿ ಸುರೇಶ್ಗೆ ಇಡ್ತಾ ಇದೆ. ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಬಹುತೇಕ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಯಾರು ಕೂಡ ಅವ್ರ ವಿರೋಧಿಗಳು ಕೂಡ ಸುರೇಶ್ ಕೆಲಸ ಮಾಡಿಲ್ಲ ಅಂತ ಹೇಳಲ್ಲ. ಯಾಕೆಂತಂದ್ರೆ ಅತಿ ಹೆಚ್ಚು ಕೇಂದ್ರದಿಂದ ತಂದಂತ ಅನುದಾನ ಏನಂತ ಅವ್ರಿಗೆ ಬಂದಿರತಕ್ಕಂತ ನಿಧಿಗಳಿಂದ ಎಲ್ಲವನ್ನು ಸಮರ್ಪಕವಾಗಿ ಬಳಕೆ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಮಗ ಮನೆ ಮಗನಾಗಿ ನಿಂತು ಕೆಲಸವನ್ನ ಮಾಡಿದ್ದಾರೆ. ಯಾರಸ್ತಿದ್ರು, ಯಾರಿಗೆ ಅಸಹಾಯಕರಿದ್ರು, ಯಾರ ಕೈಲಿ ಆಗ್ತಿರ್ಲಿಲ್ಲ ಅಂತವ್ರಿಗೆಲ್ಲ ಸಹಾಯವನ್ನ ಮಾಡಿದ್ದಾರೆ. ಜೊತೆಗೆ ಯಾವುದೇ ಕೋವಿಡ್ ಸಂದರ್ಭದಲ್ಲಿ ಬಿದ್ದಂತ ಹೆಣವನ್ನ ತಂದು ಊತು ಸಂಸ್ಕಾರವನ್ನ ಮಾಡಿದ್ದಾರೆ. ಮನೆ ಮಗನಾಗಿ ಅವ್ರ ಮನೆಯವರೇ ಅಲ್ಲಿ ಬರ್ತಿರ್ಲಿಲ್ಲ, ಆದ್ರೂ ಕೂಡ ಸುರೇಶ್ ಅವರು ಅಲ್ಲಿ ಹೋಗಿ ನಿಂತು ಕೆಲಸವನ್ನ ಮಾಡಿದ್ದಾರೆ. ಇದು ಅವರಿಗೆ ಕೈ ಹಿಡಿದಿದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಈ ಕೆಲಸ ಅವ್ರನ್ನ ಕೈ ಹಿಡಿಯುತ್ತೆ, ಈ ಕೆಲಸಗಳು ಅವ್ರನ್ನ ಗೆಲ್ಲಿಸ್ತವೆ, ಅವ್ರು ಮಾಡಿರ್ತಕ್ಕಂಥ ಕೆಲಸ ಅವ್ರನ್ನ ಗೆಲ್ಸುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಜೊತೆಗೆ ಚುನಾವಣೆ ಮುಗಿದ ನಂತರ ಏಜೆಂಟ್ ಬೂತ್ ಏಜೆಂಟ್ ಇರ್ಬೋದು ಅಥವಾ ಇಂಟೆಲಿಜೆನ್ಸಿ ಅವ್ರು ಇರ್ಬೋದು, ಇವರೆಲ್ಲರೂ ಕೊಟ್ಟಿರ್ತಕ್ಕಂಥ ಲೆಕ್ಕ ಏನಿದೆ, ಈ ಒಂದು ಲೆಕ್ಕದ ಪ್ರಕಾರ ಇಲ್ಲಿ ಮಂಜುನಾಥ್ಗಿಂತ ಸುರೇಶ್ ಅವರು ಮುಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಇವ್ರು ಯಾರೇ ಗೆದ್ರು ಕೂಡ ಇದು ಕೂಡ ಫೋಟೋ ಫಿನಿಶ್ ಫಲಿತಾಂಶ. ಇಲ್ಲಿ ಸುರೇಶ್ ಅವರು ಐವತ್ ಸಾವಿರ ಲಕ್ಷದಲ್ಲಿ ಗೆಲ್ಲಿಕ್ ಸಾಧ್ಯ ಇಲ್ಲ. ಈ ಬಾರಿ ಹತ್ತರಿಂದ ಇಪ್ಪತ್ತು ಸಾವಿರ ಲೀಡಲ್ಲಿ ಸುರೇಶ್ ಗೆದ್ರೆ ಅದು ಹೈಯೆಸ್ಟ್ ಲೀಡ್ ಅಂತ ಹೇಳ್ಬೋದು. ಅಷ್ಟ್ರ ಮಟ್ಟಿಗೆ ಈ ಬಾರಿ ಈ ಕ್ಷೇತ್ರದಲ್ಲಿ ಫೈಟ್ ಆಗುತ್ತೆ. ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆಯಲ್ಲಿ ಗೆಲ್ತಾರೆ. ಇಲ್ಲಿ ಯಾರೇ ಗೆದ್ರು ಕೂಡ ಕಡಿಮೆ ಅಂದ್ರೆ ಫೋಟೋ ಫಿನಿಶ್ ಫಲಿತಾಂಶ ಇದನ್ನು ಕೂಡ ಅಂತ ಹೇಳಲಾಗ್ತಾ ಇದೆ. ಏನು ಬೆಂಗಳೂರು ಗ್ರಾಮಾಂತರ ಕೂಡ ಫೋಟೋ ಫಿನಿಶ್ ಫಲಿತಾಂಶದಲ್ಲಿ ಮುಕ್ತಾಯ ಆಗುತ್ತೆ. ಯಾರೇ ಗೆದ್ರು ಕೂಡ ಅತ್ಯಂತ ಅಲ್ಪ ಪ್ರಮಾಣದ ಮತದಲ್ಲಿ ಗೆಲುವನ್ನ ಸಾಧಿಸಬೇಕಾಗುತ್ತೆ ವೀಕ್ಷಕರೇ. ಸೊ ನೋಡೋಣ, ಚುನಾವಣೆ ಇನ್ನೇನು ಫಲಿತಾಂಶ, ಚುನಾವಣಾ ಫಲಿತಾಂಶ ಇನ್ನೇನು ಕೆಲವೇ ದಿನ ಇದೆ. ಜೂನ್ ನಾಲ್ಕು ಬಂದೋಯ್ತು, ಇನ್ನೇನು ಒಂದು ವಾರ ಕಳೆದ್ರೆ ಫಲಿತಾಂಶವನ್ನು ನಾವು ನೋಡ್ಬೋದಾಗುತ್ತೆ, ಚುನಾವಣಾ ಫಲಿತಾಂಶವನ್ನ ನಾವು ನೋಡ್ಬೋದು. ಸೊ ಹಾಗಾಗಿ ನಾವ್ ಏನೇ ವಿಶ್ಲೇಷಣೆಯನ್ನ ಮಾಡಿದ್ರೆ ಮಾಡಿದ್ರು ಕೂಡ ಅಥವಾ ಬೇರೆ ಯಾವುದೇ ಸಮೀಕ್ಷಾ ಸಂಸ್ಥೆ ಏನೇ ಸಮೀಕ್ಷೆಯನ್ನ ಮಾಡಿದ್ರು ಫೈನಲ್ ರಿಸಲ್ಟ್ ಜೂನ್ ನಾಲ್ಕಕ್ಕೆ, ಅಲ್ಲಿವರೆಗೆ ನಾವು ವೆಯ್ಟ್ ಮಾಡಲೇಬೇಕು. ಸೊ ಅಲ್ಲಿವರೆಗೂ ಕೂಡ ವಿಶ್ಲೇಷಣೆಗಳು ಅಥವಾ ಸರ್ವೆಗಳು ನಡೀತಾನೆ ಇರ್ತವೆ. ಸೊ ಅದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇರ್ತವೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಕುಮಾರಸ್ವಾಮಿ ಮತ್ತೆ ಡಿ ಕೆ ಸುರೇಶ್ ಇವರಿಬ್ಬರಲ್ಲಿ ಯಾರು ಗೆಲುವನ್ನ ಸಾಧಿಸ್ತಾರೆ, ಯಾರಿಗೆ ಹೆಚ್ಚು ಅವಕಾಶ ಇದೆ ಗೆಲ್ಲಲಿಕ್ಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.